ಈಗ ಒಂದು ಟ್ರೆಂಡ್ ಯಾವ ಸೀಸನಲ್ಲೂ ಇರಲಿಲ್ಲ. ನಾವು ಇಷ್ಟು ಸೀಸನ್ಗಳಲ್ಲಿ ಇಷ್ಟು ವರ್ಷಗಳ ಕಾಲ ನಾವು ಇಂಟರ್ವ್ಯೂಗಳು ಮಾಡ್ಕೊಂಡು ಬಂದಿದ್ದೀವಿ, ಒಳಗೆ ಹೋದವರು ಹೊರಗೆ ಬಂದಾಗ. ಬಟ್ ಈ ಸೀಸನಲ್ಲಿ ಏನಾಗಿದೆ, ಒಳಗೆ ಹೋಗುವಾಗಲೇ ಎಲ್ಲ ವಿಶಸ್ಗಳನ್ನ ರೆಡಿ ಮಾಡಿಟ್ಟು ಹೋಗಿರೋದು. ಯಾವ್ದಾರು ಹಬ್ಬ ಬಂತು ಅಂದರೆ ಅವತ್ತು ವಿಶಸ್ ಬರೋದು, ಮತ್ತು ವೀಕೆಂಡ್ ಬಂತಂದರೆ ವೋಟ್ ಹಾಕಿ ಅಂತ ಹೇಳಿ ಒಂದು ವೀಡಿಯೋಗಳನ್ನ ಮಾಡಿಕೊಟ್ಟು ಹೋಗಿರೋದು. ಆ್ಯಂಡ್ ಒಂದಷ್ಟು ಇವರಿಗೆ ಪೇ ಮಾಡಿ ಹೋಗಿದ್ದಾರೆ, ಸ್ವಲ್ಪ ಪ್ರಚಾರ ಜಾಸ್ತಿ ಮಾಡಿ ಅಂತ ಹೇಳಿ ಹೋಗಿದ್ದಾರೆ ಕಂಟೆಸ್ಟೆಂಟ್ಗಳು ಅನ್ನೋದು ಮಾಹಿತಿ ಕೂಡ ಸಿಕ್ಕಿದೆ ನಮಗೆ. ಸೊ ಈ ವಿಚಾರ ನಿಮ್ಗೆ ಗೊತ್ತಿದೆಯಾ, ಗೊತ್ತಾಯ್ತಾ ಅಂತ ಹೇಳಿ ಎಷ್ಟೋ ಕಂಟೆಸ್ಟೆಂಟ್ಗಳು ಹಂಗೆ ಮಾಡಿದ್ದಾರೆ. ಆ್ಯಂಡ್ ಇನ್ನೊಂದು ಶುರುವಾಗಿದೆ ಏನಪ್ಪ ಅಂತ ಹೇಳಿದ್ರೆ, ಈ ಟೈಮಲ್ಲಿ ಅನಾಥಾಶ್ರಮಗಳಿಗೆ ಹೋಗಿ ಫುಡ್ಡನ್ನು ಕೊಡೋದು ಕೂಡ ಅದೊಂಥರ ಟ್ರೆಂಡ್ ಕ್ರಿಯೇಟ್ ಆಗಿದೆ. ಇವೆಲ್ಲ ನೋಡಿದಾಗ ಏನು ಅನಿಸುತ್ತೆ ನಿಮಗೆ ಅಂತ ಹೇಳಿ?
ಫನಿ ಅನಿಸುತ್ತೆ ಕೆಲವೊಂದು ಸಲ. ನಾವೇನಾದರೂ ಒಂದು ಕೆಲಸ ಮಾಡ್ತಾ ಇದ್ದೀವಿ ಅಂತಂದರೆ, ನಾನು ಎಸ್ಪೆಷಲಿ ನನ್ನ ಪ್ರಾಜೆಕ್ಟ್ ಹೊರಗೆ ಟೆಲಿಕಾಸ್ಟ್ ಅಥವಾ ರಿಲೀಸ್ ಅಂತ ಆಗೋವರೆಗೂ ಅಥವಾ ಆ ಟೀಮ್ ಅವರು ಇದನ್ನು ಪಬ್ಲಿಷ್ ಮಾಡಿ ಅಂತ ಹೇಳೋವರೆಗೂ ನಾನು ಎಲ್ಲೂ ಯಾವುದ್ರ ಬಗ್ಗೆನೂ ಪೋಸ್ಟ್ ಮಾಡಲ್ಲ. ನನ್ನ ವಿಚಾರದಲ್ಲಿ ನಿಮಗೆ ಗೊತ್ತೇ ಆಗಿರುತ್ತೆ ನಾನು ಅದನ್ನು ಮಾಡಿಲ್ಲ. ಆ್ಯಂಡ್ ಈ ಓವರ್ ಪ್ರಿಪೇರ್ ಆದಾಗ ಏನಾಗುತ್ತೆ ಗೊತ್ತಾ, ತೀರಾ ಸ್ಕ್ರಿಪ್ಟೆಡಾಗಿ ಬಿಹೇವ್ ಮಾಡ್ತೀರಾ, ನಿಮಗೆ ನೀವಾಗ ನೀವು ಇರಬೇಕು ಅಂತ ಅನಿಸಲ್ಲ ಒಂದು. ಇನ್ನೊಂದು, ಅಲ್ಲಿ ಏನಾದರೂ ಒಂದು ವಿಷಯ ನೀವು ಮಾಡಬೇಕು ಅಂದರೆ, ಅಯ್ಯೋ ನಾನು ಅಲ್ಲಿ ವೀಡಿಯೋದಲ್ಲಿ ಹಿಂಗೆ ಹೇಳಿದ್ದೀನಿ, ನಾನು ಇದನ್ನು ಮಾಡಿದ್ರೆ ತಪ್ಪಾಗುತ್ತೆ ಅಂತ ನೀವು ಅದನ್ನು ಫೇಕಾಗಿಯೇ ಪ್ರಿಟೆಂಡ್ ಮಾಡ್ತಾ ಬರ್ತೀರಾ. You just like ಏನೋ ಓ that didn't happen ಅನ್ನೋ ಥರ ಪ್ರಿಟೆಂಡ್ ಮಾಡ್ತೀರಾ. ನನಗೆ ಅದನ್ನು ನೋಡಿ ತುಂಬ ಶಾಕ್ ಆಯ್ತು ಆ್ಯಕ್ಚುಲಿ. ಭಾಳಷ್ಟು ಜನ ಅಷ್ಟು ಪ್ರಿಪೇರ್ ಆಗೇ ಬಂದಿರೋದು. ನಾನು ಅಲ್ಲೊಂದು ಇಬ್ಬರನ್ನ, ಅಂದರೆ ವಿನಯ್ ಮತ್ತು ನಮ್ರತಾ ಪ್ರಿಪೇರ್ ಆಗಿ ಬಂದಿದ್ದಾರೆ ಅನ್ನೋದನ್ನು ಒಂದು ವೀಕೆಂಡಲ್ಲಿ ಹೇಳಿದ್ದೆ. ಅಂದರೆ ಅವರು ನೋಡಿದ್ರೆ ಅನ್ನಿಸ್ತಾ ಇದೆ. ಆಮೇಲೆ ಆಮೇಲೆ ಅವರೇ ಒಪ್ಕೊಂಬಿಟ್ರು. ಫಸ್ಟ್ ಒಪ್ಕೋತಾ ಇರಲಿಲ್ಲ, ಆಮೇಲೆ ಆಮೇಲೆ ಅವರೇ ಒಪ್ಕೊಂಬಿಟ್ರು. ಬಟ್ ನಾನೇನು ಪ್ರಿಪೇರೇ ಆಗಿಲ್ಲ ಅನ್ನೋಂಥ ಸಂಗೀತ ಅವ್ರದ್ದು ಪೋಸ್ಟ್ ನೋಡಿ ನನಗೆ ಶಾಕ್ ಆಯಿತು. ಸ್ನೇಹಿತೆ ಹೇಳ್ಕೊತಾ ಇದ್ರು ನಾನು ಈ ರೀತಿ ಮಾಡಿ ಬಂದಿದ್ದೀನಿ ಅಂತ. ಸೊ ಅದೇನೋ ಶಾಕಿಂಗ್ ಅನಿಸ್ಲಿಲ್ಲ. ನಮ್ರತಾ ಅವ್ರದ್ದು ನೋಡಿದೆ, ಇನ್ಯಾರ್ದು ನನಗೆ ನೋಡೋಕ್ಕೆ ಸಿಗಲಿಲ್ಲ. ನನಗೇನು ಸುಮ್ಮನೆ ಸರ್ಚ್ ಮಾಡ್ತಿರ್ಬೇಕಾದ್ರೆ ನಾನು ನೋಡಬೇಕು ಅಂತ ಯಾವುದನ್ನು ನೋಡಿಲ್ಲ, ಬಟ್ ಕೆಲವೊಂದು ಕಣ್ಮುಂದೆ ಬಂದಾಗ ನೋಡಿದ್ದೀನಿ ಫೋನಲ್ಲಿ ಅಷ್ಟೇ ಬಿಟ್ಟರೆ. I don't think ನೀವೆಲ್ಲವನ್ನು ಅಷ್ಟು ಪ್ರಿಪೇರ್ ಮಾಡಿಟ್ಬಿಟ್ರೆ ಜನರು ನಿಮ್ಮನ್ನು, ನೀವು ನಡ್ಕೊಳ್ತಾ ಇರೋ ರೀತಿನ ನೋಡಬೇಕಾ ಅಥವಾ ನೀವು ಪ್ರಿಪೇರ್ ಮಾಡಿಟ್ಟಿದ್ದನ್ನು ನೋಡಬೇಕಾ? People also will get confused and genuine things will not get appreciated. Genuine ಆಗಿ ಯಾರು ಇರ್ತಾರೆ ಅಥವಾ ಯಾರು ಆ ಕೆಲಸಗಳನ್ನ ಮಾಡ್ತಿರ್ತಾರೆ ಅವ್ರಿಗೆ ಒಂದು ಅಪ್ರಿಸಿಯೇಷನ್ ಏನು ಸಿಗಬೇಕು ಅದು ಮಿಸ್ ಆಗಿಬಿಡುತ್ತೆ. ಆ್ಯಂಡ್ ಅನಾಥಾಶ್ರಮದ್ದು ನಾನು ಮಾಡೋದು ಒಂದೇ ದಿವಸ, ಅದು ಬರ್ಡೇ ದಿವಸ ಜನರಲಿ ನಾನು ಹೋಗಿರ್ತೀನಿ, ಮಾಡಿರ್ತೀನಿ, ಮೊದಲು ಮಾಡಿದ್ದೀನಿ.
ನೀವು ಮೊದಲು ಮಾಡ್ತಿದ್ರಿ, ಅದು ನಮ್ಗೆ ಗೊತ್ತು.
ಆ್ಯಂಡ್ ಎಸ್ಪೆಷಲಿ ನಮ್ಮ ರೆಸ್ಟೋರೆಂಟ್ ಓಪನ್ ಮಾಡಿದ್ಮೇಲೆ ಈಸಿಯಾಗಿ ಮಾಡೋಕ್ಕಾಗ್ತಾಯಿದೆ. ಆ್ಯಂಡ್ ಪಾಪ ಅದಕ್ಕೆ ಸಪೋರ್ಟ್ ಮಾಡ್ತಿರೋಂಥ ಹುಡುಗರು ಸುಮಾರು ಜನ ಇದ್ದಾರೆ. ಅವರು ಅದನ್ನು ಅಂದರೆ ನಾನಾಗಿ ನಾನು ಮಾಡ್ತೀನಿ ಅಂತ ಫಿಕ್ಸ್ಡ್ ಆಗಿರುವಂಥದ್ದು ಒಂದು ಹೊಸ ವರ್ಷ, ಇನ್ನೊಂದು ಬರ್ತ್ಡೇ ದಿನ. ಇನ್ನು ಉಳಿದ ಟೈಮ್ನಲ್ಲಿ ಅವ್ರು ಏನಾದರೂ ಮಾಡ್ತಿದ್ದಾಗ ಏನಾದರೂ ಸಣ್ಣ ಪುಟ್ಟ ಕಾಂಟ್ರಿಬ್ಯೂಷನ್ ಇರುತ್ತೆ, ಅದು ಹೇಳ್ಕೊಳ್ಳೋವಂಥದ್ದಲ್ಲ, ಅಷ್ಟು ದೊಡ್ಡದು ಅಲ್ಲ ಅದು. ಈಗ ಹೊಸದಾಗಿ ಇವ್ರು ಏನು ಮಾಡ್ತಿದ್ದಾರೆ, ಆ ಮುಂಚೆ ಮಾಡಿದ್ದಿದ್ರೆ ಪ್ರಾಬಬ್ಲಿ ಅದು ಟ್ರೆಂಡ್ಗೆ ಬರ್ತಿರ್ಲಿಲ್ವೇನೋ, ಅವ್ರ ನೇಚರಲ್ಲಿ ಬರ್ತಿತ್ತೇನೋ ಅದು. ಆ್ಯಂಡ್ ಲೈಕ್ ಪೇಯ್ಡ್ ಪ್ರಮೋಷನ್ ಬಗ್ಗೆ ತುಂಬ ಕೇಳಿದ್ದೀನಿ ನಾನು.
ಈ ಬಿಗ್ ಬಾಸ್ ನೆಕ್ಸ್ಟ್ ವೀಕೆಂಡಿಗೆ ಮುಗ್ದೋಗುತ್ತೆ. ಅದಾದಮೇಲೂ ಆ ಪೇಜಸ್ ಹಾಗೆ ಉಳ್ಕೊಂಡ್ರೆ ಒಳ್ಳೆಯದು.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.